ಏಷ್ಯಾದ ಅತಿದೊಡ್ಡ ಕೊಳಗೇರಿಯಲ್ಲೂ Adani ಬಿಸ್ನೆಸ್ ಶುರುವಾಗತ್ತಾ? ಧಾರಾವಿ ಕೊಳಗೇರಿ ಅಭಿವೃದ್ಧಿ ಯೋಜನೆ ಅನ್ನೋದು ನಿಜವಾಗಿ Adani ಅಭಿವೃದ್ಧಿ ಯೋಜನೆನಾ? ಅಲ್ಲಿ ದಶಕಗಳಿಂದ ನೆಲೆಸಿದವರನ್ನೇ ಹೊರಗಟ್ಟಿ ಅಲ್ಲಿ ಅಭಿವೃದ್ಧಿ ಮಾಡುವ ಹಿಂದಿರುವ ಹುನ್ನಾರ ಏನು? ಅಲ್ಲಿ ನೆಲೆಸಿದ ಜನರಿಗೆ ಸಿಗದ ಅಭಿವೃದ್ಧಿ ಯಾರ್ಯಾರಿಗೋ ಸಿಕ್ಕಿ ಪ್ರಯೋಜನ ಏನು? ದೇಶದ ವಿಮಾನ ನಿಲ್ದಾಣ, ಬಂದರು, ಅರಣ್ಯ, ಖನಿಜ ಮತ್ತಿತರ ಎಲ್ಲ ಕಡೆ ಹಿಡಿತ ಪಡೆದಿರುವ Adani ಈಗ ಕೊಳಗೇರಿಯನ್ನು ಬಿಡೋದಿಲ್ಲ ಅಂತ ಹೊರಟಿದ್ದಾರ? ಅದಕ್ಕಾಗಿಯೇ ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರ ಇರಬೇಕು ಅಂತ ನಿರ್ಧರಿಸುವಲ್ಲಿ ಅವರು ನಿರ್ಣಾಯಕ ಪಾತ್ರ ವಹಿಸ್ತಾ ಇದ್ದಾರ? ಧಾರಾವಿಯ ಪುನರಾಭಿವೃದ್ಧಿ ಅನ್ನೋದು ಒಂದ್ ಕಡೆ ಅಲ್ಲಿನ ಲಕ್ಷಗಟ್ಟಲೆ ಜನರ ನೆಲೆಯನ್ನೇ ಕಸಿಯುವ ಕರಾಳತೆಯಾಗಿ ಆತಂಕ ಸೃಷ್ಟಿಸಿರುವಾಗಲೇ ಅದು ಅದಾನಿಗೆ ಲಾಭ ಮಾಡಿಕೊಡುವ ಮತ್ತೊಂದು ಯೋಜನೆ ಮಾತ್ರವಾಗಿ ಕಾಣಿಸ್ತಿದೆ. ಮಹಾರಾಷ್ಟ್ರದ ಚುನಾವಣಾ ರಾಜಕೀಯದಲ್ಲಿ ಅದೀಗ ಮತ್ತೆ ಕೇಂದ್ರ ಸ್ಥಾನದಲ್ಲಿ ಬಂದು ನಿಂತಿದೆ. ಧಾರಾವಿ ಮರು ಅಭಿವೃದ್ಧಿ ಯೋಜನೆ Adani ಪಾಲಾಗಿರೋದ್ರಿಂದ ವಿವಾದಕ್ಕೆ ಒಳಗಾಗಿದೆ. ಅಲ್ಲಿನ ಜನರ ಸ್ಥಳಾಂತರಕ್ಕೆ ಕಾರಣವಾಗಲಿರುವ ಕಳವಳ ಕಾಡ್ತಿದೆ. ಯೋಜನೆ ವಿರುದ್ಧ ಪ್ರತಿಭಟನೆಗಳು ಹೆಚ್ಚಾಗ್ತಿವೆ. ಅದರ ಜೊತೆ ಜೊತೆಗೆ ಲಕ್ಷಾಂತರ ಧಾರಾವಿ ನಿವಾಸಿಗಳ ಭವಿಷ್ಯ ಅನಿಶ್ಚಿತವಾಗಿದೆ. ಈ ಮರು ಅಭಿವೃದ್ಧಿ ಯೋಜನೆ ಧಾರಾವಿಯ ನಿವಾಸಿಗಳು, mumbai ನ ಉಳಿದ ಭಾಗಗಳು ಮತ್ತು Adani ಗ್ರೂಪ್ ದೃಷ್ಟಿಯಿಂದ ಏನ್ ಹಾಗಾದ್ರೆ? mumbai ನ ಧಾರಾವಿ ಏಷ್ಯಾದ ಅತಿದೊಡ್ಡ ಕೊಳಗೇರಿ. ಸುಮಾರು 15 ಲಕ್ಷ ಜನ ಅಲ್ಲಿ ನೆಲೆಸಿದ್ದಾರೆ. ಧಾರಾವಿ ಪುನರಾಭಿವೃದ್ಧಿ ಬಿಡ್ 2022ರಲ್ಲಿ Adani ಪಾಲಾದ ಮೇಲೆ ಇಲ್ಲಿ ಆತಂಕ ಹೆಚ್ಚಾಗಿದೆ. ಆಗಿನಿಂದಲೂ ದೊಡ್ಡ ವಿವಾದವೇ ಶುರುವಾಗಿದೆ. ಧಾರಾವಿಯ ನಿವಾಸಿಗಳು ಸೇರಿದಂತೆ ಹೆಚ್ಚಿನ ಟೀಕಾಕಾರರು ಈ ಯೋಜನೆಯಿಂದ Adani ಗ್ರೂಪ್ಗೆ ಹೆಚ್ಚು ಲಾಭವಾಗಲಿದೆ ಅನ್ನೋ ಕಳವಳ ವ್ಯಕ್ತಪಡಿಸಿದ್ದಾರೆ. ತಲೆಮಾರುಗಳಿಂದ ಅಲ್ಲಿ ನೆಲೆಸಿರುವ ಜನ ಧಾರಾವಿ ಬಿಟ್ಟು ಹೋಗಬೇಕಾಗಿ ಬಂದಿರುವ ಸ್ಥಿತಿಗೆ ತೀವ್ರ ಆಘಾತಗೊಂಡಿದ್ದಾರೆ. ಅನೇಕರು ತಮ್ಮ ಉದ್ಯಮವನ್ನ ಅಲ್ಲಿಂದ ಸ್ಥಳಾಂತರಿಸಿದ್ರೆ ಉಂಟಾಗಬಹುದಾದ ಸಮಸ್ಯೆಯ ಬಗ್ಗೆ ತಮ್ಮ ಉದ್ಯಮದ ನೆಲೆಯನ್ನೇ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ತಮ್ಮ ಉದ್ಯಮ ಇರೋದೇ ಇಲ್ಲಿ, ಇಲ್ಲಿಂದ ಹೋಗ್ಬೇಕಾಗಿ ಬಂದ್ರೆ ಮತ್ತೆಲ್ಲಿ ನಾವು ನಮ್ಮ ಉದ್ಯಮಕ್ಕೆ ನೆಲೆ ಕಂಡುಕೊಳ್ಳೋಕೆ ಸಾಧ್ಯ ಅನ್ನೋ ಪ್ರಶ್ನೆ ಅವರೆಲ್ಲರನ್ನ ಕಾಡ್ತಾ ಇದೆ. ನಾವಿಲ್ಲೇ ಇದ್ದವರು, ನಮ್ಗಿಲ್ಲೇ ನೆಲೆ ಸಿಗ್ಬೇಕಲ್ವಾ ಅನ್ನೋದು ಕೂಡ ಅನೇಕರು ಹೊಂದಿರುವ ಭರವಸೆ. ನಾವ್ಯಾಕೆ ಬೇರೆ ಕಡೆ ಹೋಗ್ಬೇಕು ಅಂತಾನೆ ಅವರು ಕೇಳ್ತಾರೆ. ನಮ್ಮ ಮಕ್ಕಳ ಶಾಲೆ, ನಮ್ ಕೆಲ್ಸ, ನಮ್ ಜೀವನೋಪಾಯ ಎಲ್ಲವೂ ಇಲ್ಲೇ ಬೇರು ಬಿಟ್ಟಿದೆ ಅಂತಾರೆ ಧಾರಾವಿ ನಿವಾಸಿಗಳು. ಬದುಕು ಹುಡುಕಿಕೊಂಡು mumbai ಗೆ ದೇಶದ ವಿವಿಧ ಕಡೆಯಿಂದ ಬರೋರ ನೆಲೆಯಾಗಿ ಬಿಡುವುದು ಧಾರಾವಿ. ಗುಜರಾತ್, ತಮಿಳುನಾಡು, ಉತ್ತರ ಪ್ರದೇಶ, ಕರ್ನಾಟಕ, ಆಂಧ್ರಪ್ರದೇಶ, ನೇಪಾಳ ಮೊದಲಾದ ಕಡೆಯಿಂದ ಬಂದವರೆಲ್ಲ ಧಾರಾವಿಯಲ್ಲೇ ಭವಿಷ್ಯದ ಕನಸು ಕಾಣೋದು. ಹಲವು ಸಣ್ಣ ಉದ್ಯಮಗಳ ಹಬ್ ಆಗಿರೋದು ಧಾರಾವಿ. ಚಿಂದಿ ಆಯೋರಿಂದ ಹಿಡಿದು mumbai ನಾದ್ಯಂತ ಬಡ ಮತ್ತು ಕೆಳಮಧ್ಯಮ ವರ್ಗದವರ ನಡುವೆ ಬಿಕರಿಯಾಗುವ ಹಲವು ಉತ್ಪನ್ನಗಳು ತಯಾರಾಗೋದು ಧಾರಾವಿಯಲ್ಲೇ. ಧಾರಾವಿ ಕೊಳಗೇರಿ ಅಂತ ಅಧಿಕೃತವಾಗಿ ಸರ್ಕಾರದಿಂದ ಘೋಷಣೆಯಾಗಿದ್ದು 1971ರಲ್ಲಿ. 1985ರಲ್ಲಿ ಆಗಿನ ಪ್ರಧಾನಿ ರಾಜೀವ್ ಗಾಂಧಿ ಕೊಳಗೇರಿಗಳ ಮರು ಅಭಿವೃದ್ಧಿಗಾಗಿ ಮಂಜೂರು ಮಾಡಿದ್ದ 100 ಕೋಟಿ ರೂಪಾಯಿ ಹಣದಲ್ಲಿ ಧಾರಾವಿಯೊಂದಕ್ಕೆ 50% ಒದಗಿಸಲಾಗಿತ್ತು. 2022ರಲ್ಲಿ ಅಂತಿಮವಾಗಿ Adani ಗ್ರೂಪ್ ಧಾರಾವಿ ಮರು ಅಭಿವೃದ್ಧಿಯ ಬಿಡ್ ಅನ್ನ ಗೆದ್ಕೊಳ್ತು. ಧಾರಾವಿಯನ್ನ ಕೊಳಗೇರಿಯಿಂದ ಆಧುನಿಕ ನಗರದ ಹಬ್ ಆಗಿ ಪರಿವರ್ತಿಸೋಕೆ ಅದು ಮುಂದಾದಾಗ ವಿರೋಧ ಎದುರಾಯಿತು. ಧಾರಾವಿಯ ಜನರನ್ನ ಬೇರೆ ಕಡೆಗೆ ಕಳಿಸಿ ಮರು ಅಭಿವೃದ್ಧಿ ಅಂದ್ರೆ ಏನರ್ಥ ಅನ್ನೋದು ಈಗೆದ್ದಿರೋ ಪ್ರಶ್ನೆ.
ಧಾರಾವಿಯ ಜನರಿಗೆ ಬೇರೆ ಕಡೆಗೆ ನೆಲೆ ಕಲ್ಪಿಸೋಕೆ ಹೊರವಲಯದಲ್ಲಿ ಭೂಮಿ ಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಧಾರಾವಿಯ 600 ಎಕರೆ ಪ್ರದೇಶವನ್ನು ಮೀರಿ 1500 ಎಕರೆ ಪ್ರದೇಶವನ್ನ ಸ್ವಾಧೀನ ಮಾಡಿಕೊಂಡಿರುವುದು ಕೂಡ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಮತ್ತದು ಕಸ ಹಾಕುವ ಪ್ರದೇಶವಾಗಿದ್ದು ವಾಸಕ್ಕೆ ಯಾವ ರೀತಿಯಲ್ಲೂ ಅನುಕೂಲವಿಲ್ಲದ, ಅಭಿವೃದ್ಧಿಯೇ ಆಗಿರದ ಸ್ಥಳವಾಗಿದೆ. ಆ ಪ್ರದೇಶ ವಿಷಕಾರಕ ತ್ಯಾಜ್ಯಗಳ ಕಾರಣದಿಂದಾಗಿ ವಿಷಮಯವಾಗಿದ್ದು ಅಲ್ಲಿ ವಾಸಿಸೋದೇ ಅಪಾಯಕಾರಿಯಾಗಲಿದೆ. ಈಗಾಗಲೇ ಇರುವ ತಮ್ಮ ನೆಲೆಯನ್ನ ತಪ್ಪಿಸಿ ಬೇರೆ ಕಡೆಗೆ ಕಳಿಸಬೇಕಾದ ಅಗತ್ಯ ಆದ್ರೂ ಏನು ಅನ್ನೋದು Dharavi ಜನರ ಪ್ರಶ್ನೆ. ಹೆಚ್ಚಿನ ಭೂಮಿ ಸ್ವಾಧೀನ, ತೆರಿಗೆ ರಿಯಾಯಿತಿ ಹಾಗೂ ಶುಲ್ಕ ಕಡಿತ ಸವಲತ್ತು ಇಂತಹ ಎಲ್ಲ ಆರೋಪಗಳು Adani ಗ್ರೂಪ್ ವಿರುದ್ಧ ಬಂದಿವೆ. ಈ ಬಾರಿ ಯೋಜನೆಯಿಂದ ಅಂತಿಮವಾಗಿ ಲಾಭವಾಗೋದು ಯಾರಿಗೆ ಅನ್ನೋ ಪ್ರಶ್ನೆಯೂ ಎದ್ದಿದೆ. Dharavi ಯೋಜನೆ ನಿರ್ವಹಣೆಯಲ್ಲಿ Adani ಹಿಡಿತವೇ 80%ರಷ್ಟಿದ್ದು ಉಳಿದ 20%ರಷ್ಟು ಮಾತ್ರ ಸರ್ಕಾರದ್ದಾಗಿದೆ. ಯಾವುದೇ ರಿಯಲ್ ಎಸ್ಟೇಟ್ ಉದ್ಯಮಗಳು ಮೊದಲ 40%ರಷ್ಟನ್ನ ಧಾರಾವಿಯಲ್ಲಿ ಕೊಂಡುಕೊಳ್ಬೇಕಾಗಿರಲಿದೆ. ಅದು ರಿಯಲ್ ಎಸ್ಟೇಟ್ ಉದ್ಯಮಗಳಿಗೆ ವಿಧಿಸಲಾಗುವ ಹೊರ ಷರತ್ತಾಗಿರಲಿದೆ. ಹಲವಾರು ಸಣ್ಣ ಉದ್ಯಮಗಳ ನೆಲೆಯಾಗಿರುವ Dharavi ಪೂರೈಕೆ ಮೊದಲಾದ ಲಾಜಿಸ್ಟಿಕ್ ಉದ್ದೇಶಕ್ಕೆ ಅನುಕೂಲವಾಗುವಂತೆ ಮಧ್ಯಭಾಗದಲ್ಲಿದೆ. ಇಲ್ಲಿನ ಬೇಕರಿ ಉತ್ಪನ್ನಗಳು ಮುಂಬೈನಾದ್ಯಂತ ಪೂರೈಕೆಯಾಗತ್ತೆ. ಇಲ್ಲಿನ ಗಾರ್ಮೆಂಟ್ಸ್ ಉತ್ಪನ್ನಗಳು mumbai ಮಾತ್ರವಲ್ಲದೆ ಮಹಾರಾಷ್ಟ್ರದಾದ್ಯಂತ ಪೂರೈಕೆಯಾಗತ್ತೆ. ಈಗ ಅವರೆಲ್ಲ ಇಲ್ಲಿಂದ ಸ್ಥಳಾಂತರಕ್ಕೆ ಒಳಗಾಗುವ ಭೀತಿ ಎದುರಿಸ್ತಾ ಇದ್ದಾರೆ. ಇದರ ವಿರುದ್ಧ Dharavi ಮಾತ್ರವಲ್ಲ, ಧಾರಾವಿಯ ಜನರ ಸ್ಥಳಾಂತರಕ್ಕೆ ಪ್ರಸ್ತಾಪಿಸಲಾಗಿರುವ ಮುಲುಂಡ್, ಕುರ್ಲಾ ಪ್ರದೇಶಗಳಲ್ಲಿನ ನಿವಾಸಿಗಳು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. Dharavi ಯೋಜನೆಯಿಂದ ಸಂತ್ರಸ್ತರಾಗೋರಿಗೆ ಮನೆ ನಿರ್ಮಿಸೋಕೆ ಉಪ್ಪು ಕೃಷಿಯ ಜಾಗವನ್ನ ಒದಗಿಸೋದಕ್ಕೆ ಸರ್ಕಾರ ಮುಂದಾಗಿದೆ. ಆದ್ರೆ ಇದನ್ನ ಕಟ್ಟಡ ನಿರ್ಮಾಣಕ್ಕೆ ಬಳಸಿದ್ರೆ ಜೀವ ವೈವಿಧ್ಯಕ್ಕೆ ಆಪತ್ತುಂಟಾಗಲಿದೆ ಅನ್ನೋ ಎಚ್ಚರಿಕೆಯನ್ನ ಪರಿಸರವಾದಿಗಳು ನೀಡಿದ್ದಾರೆ. ಈ ಗೆದ್ದಿರೋ ವಾದ ಅಂತಂದ್ರೆ, ಮೊದಲನೇದಾಗಿ Dharavi ಜನರನ್ನ ಅಲ್ಲಿಂದ ಸ್ಥಳಾಂತರ ಮಾಡೋದು ಯಾಕೆ ಅನ್ನೋ ಪ್ರಶ್ನೆ. ಎರಡನೇದಾಗಿ, ಅಲ್ಲಿಂದ ಸ್ಥಳಾಂತರಿಸಿದ್ರು ಉಪ್ಪು ಕೃಷಿ ಜಮೀನನ್ನ ಅದಕ್ಕಾಗಿ ಬಳಸುವಂತಿಲ್ಲ, ಅದು ಇವತ್ತಿನ mumbai ಹೊರವಲಯ. ಇನ್ನು ಸ್ಥಳಾಂತರಕ್ಕೆ ಪ್ರಸ್ತಾಪ ಮಾಡಲಾಗಿರುವ ಡಿಯೋನಾ ಡಂಪಿಂಗ್ ಗ್ರೌಂಡ್ ಈಗಾಗಲೇ ವಿಷಕಾರಿ ಅನಿಲದಿಂದ ಆವೃತ ಪ್ರದೇಶವಾಗಿದ್ದು ಶ್ವಾಸಕೋಶ ಕಾಯಿಲೆಗೆ ಕಾರಣವಾಗ್ತಾ ಇದೆ. ಅದು ಮುಂಬೈನ ಅತಿ ದೊಡ್ಡ ಮತ್ತು ಹಳೆಯ ಡಂಪಿಂಗ್ ಗ್ರೌಂಡ್. ಮರು ಅಭಿವೃದ್ಧಿ ಅಂತ ಹೇಳುವಾಗ ಒಂದು ಯೋಜನೆ ಇರುತ್ತೆ, ಅದೇನು ಅನ್ನೋದು ಬಹಿರಂಗ ಆಗಬೇಕು, ಅಂಗೀಕಾರ ಆಗಬೇಕು, ಆ ನಂತರನೇ ಉಳಿದದ್ದು. ಆದ್ರೆ ಇಲ್ಲಿ ಯೋಜನೆಯನ್ನೇ ರೂಪಿಸಲಾಗಿಲ್ಲ ಅನ್ನೋ ದೂರಿದೆ. ಯೋಜನೆನೇ ಇಲ್ಲದೆ ಹೊರವಲಯದ ಜಮೀನನ್ನೆಲ್ಲ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಪ್ಲಾನ್ ಬಗ್ಗೆ ಕೇಳಿದ್ರೆ ಅವ್ರ ಬಳಿ ಏನೂ ಇಲ್ಲ. ಹಾಗಾದ್ರೆ ಇದೆಂತ ಬಗೆಯ ಅಭಿವೃದ್ಧಿ ಅನ್ನೋದು ಈಗ ಕೇಳಲಾಗ್ತಿರೋ ಪ್ರಶ್ನೆ. ಹಾಗಾಗಿನೇ ವಿರೋಧ ವ್ಯಕ್ತವಾಗ್ತಿದೆ. ಧಾರಾವಿಯಲ್ಲಿನ ಯಾರೇ ಆದರೂ ಅಭಿವೃದ್ಧಿಯನ್ನ ಬೇಡ ಅನ್ನೋರಲ್ಲ, ಎಲ್ರಿಗೂ ಅಭಿವೃದ್ಧಿ ಬೇಕು. ಆದ್ರೆ ಧಾರಾವಿಯ ಜನರನ್ನೇ ಹೊರಗೆ ಕಳಿಸಿ ಅಭಿವೃದ್ಧಿ ಮಾಡೋದಾದ್ರೆ ಅದು ಯಾರಿಗಾಗಿ? ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರ ರಚನೆ ಕುರಿತ ಮೀಟಿಂಗ್ Adani ಮನೆಯಲ್ಲಾಗಿದೆ ಅನ್ನೋದು ಈಗಾಗಲೇ ಬಿಸಿ ಬಿಸಿ ಚರ್ಚೆಯಲ್ಲಿದೆ. ಬಿಜೆಪಿ ಕೇವಲ ಅದಾನಿಗಾಗಿನೇ ಕೆಲಸ ಮಾಡ್ತಿದೆ ಅಂತ ಮೊದಲೇ ರಾಹುಲ್ ಗಾಂಧಿ ಮಾಡಿರುವ ಆರೋಪಕ್ಕೆ ಇನ್ನಷ್ಟು ಪುಷ್ಟಿ ಬಂದಿದೆ. ಅದರ ಜೊತೆಗೆ Dharavi ಪ್ರಾಜೆಕ್ಟ್ ಕೂಡ ಮತದಾರರ ನಡುವೆ ಚರ್ಚೆಯ ವಿಷಯವಾಗಿದೆ. ಅದು ನಾಡಿದ್ದು ನಡೆಯುವ ಮತದಾನದಲ್ಲಿ ಹೇಗೆ ಪರಿಣಾಮ ಬೀರಲಿದೆ ಅಂತ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ.
ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.